Audio Jungle. Audio Jungle.
S, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ.
ಗ್ರಾಮ ಪಂಚಾಯ್ತಿ ಬಗ್ಗೆ ಏನು ಅಭಿಪ್ರಾಯ ಅಂದರೆ, ನಮಗೆ ಏನು ಸಮು ಇದು ಮೂಲಭೂತ ಸೌಕರ್ಯದಿಂದ ನಮಗೇನು ಸೌಲ ಸೌಲಭ್ಯ ಬೇಕೋ ಅವೆಲ್ಲ ನಮ್ಗೆ ಒದಗಿಸ್ಕೊಡ್ತಾರೆ.
ಹ್ಞೂ, ಏನೇನು ಒದಗಿಸ್ಕೊಟ್ಟಿದ್ದಾರೆ?
ಲಾಸ್ಟ್ ಟೈಮ್ ನಮಗೆ ಮಕ್ಕಳಿಗೆ ವಸ್ತ್ರ, ಸಮವಸ್ತ್ರ ಬೇಕಾಗಿತ್ತು ರೀ, ಸಮವಸ್ತ್ರ ಕೊಡಿಸಿದ್ರು. ಆಮೇಲೆ ಮಕ್ಕಳಿಗೆ ಚೇರು, ಟೇಬಲ್ಲು ಅವೆಲ್ಲ ಕೊಟ್ಟರು ಸರ್.
ಹ್ಞೂ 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 ಯಾರು ಕೊಟ್ಟರು?
ಇವರೇ ಗ್ರಾಮ ಪಂಚಾಯ್ತಿಯವರೇ ಕೊಟ್ಟರು ಸರ್.
ಹ್ಞೂ ಹ್ಞೂ ಅಂದರೆ ನೀವು ಲೆಟ್ರ್ ಕೊಟ್ಟಿದ್ದೀರಾ ಅವರಿಗೆ?
ಲೆಟ್ರ್ ಏನಿಲ್ಲ ಸರ್, ಅದು ಹಿಂಗೆ ನಮ್ಮ ಏರಿಯಾ ಬಡ ಮಕ್ಳಿದ್ದಾರೆ ಸರ್. ಬಡ ಏರಿಯಾದಿಂದ ಜನ ಅಲ್ಲಿ ತಂದು ಒಡ್ಸ್ ಇದು ಕೊಡಿಸೋಷ್ಟು ಸೌಕರ್ಯ ಇಲ್ಲ ಸರ್.
ಹ್ಞೂ
ಹಾಗಾಗಿ ಹಿಂಗೆ ಹಿಂಗೆ ಐತೆ ಸರ್ ಅಂತೇಳಿ ಸುಮ್ಮನೆ ಅವ್ರಿಗೆ ಹೇಳಿದ್ವಿ ಸರ್ ಅಷ್ಟೇ ಕಿವಿ ಮಾತು. ಅವ್ರೇನು ಲೆಟ್ರ್ ಕೊಡ್ಬೇಕಂದ್ರೆ ಬೇಡಮ್ಮ ನಾನು ಮಾಡಿ ಕೊಡ್ತೀನಿ ಅಂತೇಳಿ ಆಗಿಂದಾಗಲೇ ಮಾಡಿಕೊಟ್ರು ಸರ್.
ಹ್ಞೂ ಹ್ಞೂ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಯುವಕ, ಆ ಒಂದು ಪರಿಸ್ಥಿತಿ ಹೆಂಗಿತ್ತಂದರೆ ಓದೋಕ್ಕಾಗ್ದೇ ನನಗೆ ಯಾವುದೋ ಒಂದು ಕೆಲಸ ಮಾಡಿಬಿಡೋಣಪ್ಪ ಅನ್ನೋಷ್ಟ್ರ ಮಟ್ಟಿಗೆ ಒಂದು ಮನಸ್ಸಿರ್ಬೇಕಾದ್ರೆ ಅದೇ ಒಂದು ಕಟ್ಟುನಿಟ್ಟಿನಲ್ಲಿ ಅವರ ಒಂದು ಕುಟುಂಬದಲ್ಲಿ ನಾನೊಬ್ಬನೇ ಸರ್ ನಾನು ಓದಿದ್ದು ಅಂತೇಳಿ ಅಷ್ಟರ ಮಟ್ಟಿಗೆ ಓದಿ ಬೇರೆ ಏನೋ ಆಗ್ಬೇಕಂತಕ್ಕಂಥವ್ರು ಇವತ್ತು ಪಿ ಡಿ ಒ ಆಗಿದ್ದೀನಿ ಅಂತೇಳಿ. ಆದರೂ ಕೂಡ ಅವರಿಗೆ ಒಂದು ಪ್ರಶ್ನೆ ಹಾಕಿದಾಗ ನಾನು ಜನಸೇವೆ ಮಾಡಬೇಕೆಂಬುದು ಇಷ್ಟ ಸರ್, ಹೀಗಾಗಿ ನಾನು ಈ ಹುದ್ದೆಗೆ ಬಂದಿದ್ದೀನಿ ಅಂತೇಳಿ. ಮಹಾಭಾರತ ಬುಕ್ಕ ಸಿಗ್ತಾವ ನಿಮ್ಮ ಹತ್ರ?
ಹಾಂ ಸರ್, ಇದೆ ಮಹಾಭಾರತ, ರಾಮಾಯಣ.
ಅದು ಕ ಅದು ಎಷ್ಟು ನಾನು ತೊಗೊಂಡ್ರೆ ಒಂದು ತಿಂಗಳಿಗೆ
ಒಂದು ತಿಂಗಳು ಟೈಮ್ ಇಲ್ಲ ಸರ್, ಫಿಫ್ಟೀನ್ ಡೇಸ್ ಅಷ್ಟೇ.
ಎಷ್ಟು ಕಟ್ಟಬೇಕು?
ನೀವು ಅದು ಒಂದೇ ಬುಕ್ ತೊಗೊಂಡ್ರೆ twenty one rupees sir, plus ನಿಮ್ದು ಆಧಾರ್ ಕಾರ್ಡು. ನಮಗೆ ನಿಮ್ದು ಐಡೆಂಟಿಟಿ ಬೇಕಲ್ಲ ಸರ್, ಇದೇ.
ಹ್ಞೂ
ಮತ್ತು ನಾವು ಒಂದು ಫಾರಮ್ ಕೊಡ್ತೀವಿ, ಅದನ್ನು ಫಿಲಪ್ ಮಾಡ್ಕೊಡಿ.
ಅಲ್ಲ, ನನಗೆ ಈ ಫಾರಮ್ ಗೀರಮ್ ಬೇಡಮ್ಮ, ಒಂದು ಸಾವಿರ ರೂಪಾಯಿ ಕೊಡ್ತೀನಿ, ಆ ಬುಕ್ಕೇ ನಾನು ಸ್ವಂತ ಕೊಟ್ಬಿಡ್ಬೇಕು.
ಇಲ್ಲ ಸರ್, ಕೊಡಲ್ಲ.
ಯಾಕೆ?
ನಿಮಗೆ ಒಂದಕ್ಕೆ ನಾನು ಸಾವಿರ ರೂಪಾಯಿ ಕೊಟ್ಟರೆ ಬೇರೆಯವ್ರಿಗೆಲ್ಲ ಓದಕ್ಕೆ ಹೆಂಗೆ ಅನುಕೂಲ ಆಗುತ್ತೆ ಸರ್? ನಾವು ಮ ಎಲ್ಲರೂ ಓದಲಿ ಅಂತ ತರಿಸಿರೋದು, ನಾನು ಬುಕ್ಕ ಮಾರ್ಕೊಳಕ್ಕಲ್ಲಲ್ಲ ಸರ್ ತರಿಸಿರೋದು.
ಯಾರಿಗೆ? ಹ್ಞೂ ಅಲ್ಲ, ನಿಮ್ಗೆ ಹೆಂಗೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅದು?
ಅವ್ರಿಗೆ ಗೊತ್ತಾಗಲಿ ಬಿಡಲಿ ಸರ್, ನನ್ನ ಮನಸ್ಸಾಕ್ಷಿ ಒಪ್ಪಲ್ಲ. ಬಂದು ಸರ್ ಪ್ರತಿಯೊಂದು ನಾವು ಏನೇ ಕಾರ್ಯಕ್ರಮ ಮಾಡಲಿ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಬರ್ತಾರೆ ಸರ್.
ಹಾಂ, ಏನು ಹೇಳ್ತಾರಮ್ಮ ಒಳಗಡೆ ಬಂದಾಗ ಅವ್ರು ಏನು ಹೇಳ್ತಾರೆ?
P D O sir ಬರ್ತಾರೆ. ಅದು ಸ್ಕೂಲಿಗೆ ಸಂಬಂಧಪಟ್ಟಿರುವಂಥ ಪ್ರೋಗ್ರಾಮ್ಗಳು ಮಾಡಿದರೆ ಮಕ್ಕಳು ಯಾವ ರೀತಿ ಓದಬೇಕು, ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ಚೈತನ್ಯ ತುಂಬ ಅಂತ ಮಾತಾಡ್ತಾರೆ ಸರ್.
ಹಾಂ
ಇನ್ನು ಕಾಲೇಜ್ ಹುಡುಗರಿಗೆ ಪ್ರೋಗ್ರಾಮ್ ನಾವು ಲಾಸ್ಟ್ ಟೈಮ್ ಡಿ ಜಿ ವಿಕಸನ ಅಂಡರ್ ಒಳಗೆ ನಾ ಅರವತ್ತು ಜನ ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ಮೊಬೈಲು, ಕಂಪ್ಯೂಟರ್ ಬಳಕೆ ಮಾಡೋದು ಹೇಳ್ಕೊಟ್ವಿ ಸರ್, ಶಿಕ್ಷಣ ಫೌಂಡೇಶನ್ ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ.
ಹ್ಞೂ ಹ್ಞೂ
ಅವಾಗ ಒಂದು ಅರವತ್ತು ಜನ ವಿದ್ಯಾರ್ಥಿಗಳಿಗೆ ನಾವು ಈ ರೀತಿ ಯಾವ್ಯಾವುದು ಬಳಕೆ ಮಾಡ್ಬೇಕಂದಾಗ ಅದರಿಂದ ಏನೇನು ಅನುಕೂಲ ಅನನುಕೂಲನ ಸರ್ ಬಂದು ಹೇಳಿ ಹೋಗಿದ್ರು ಸರ್. ಒಂದು
ಎಷ್ಟು ಜನ ಬರ್ತಾರೆ ಡೈಲಿ ಬೆಳಕಾದ್ರೆ ಜನ ಬರ್ತಾರೆ, ಕೆಲಸಗಳು ಸರಿಗೆ ಮಾಡಿದ್ರಿಗಿನ್ನ ಜನನೇ ಬರೋದು ಅವಶ್ಯಕತೆ ಇಲ್ಲ ಪಂಚಾಯತಿಗೆ.
ಸರ್, ನಾವು ಚೆನ್ನಾಗಿ ಮಾಡಿಕೊಡ್ತೀವಿ ಅಂತಲೇ ಕೇಳಕ್ಕೆ ಬರ್ತಾರೆ ಸರ್. ಸಿ ಸಿ ರಸ್ತೆ ಆಗಿಲ್ಲ, ಅದು ಆಗಿಲ್ಲ, ಇದು ಆಗಿಲ್ಲ. ಇಲ್ಲಿ ಪ್ರತಿಯೊಂದು ಓಣೆಗೆ ಹೋದ್ರು ಕೂಡ ಸಿ ಸಿ ರಸ್ತೆ ಆಗಲಿ, ಎರೆಹುಳ ತೊಟ್ಟಿ ಆಗಲಿ, ಪ್ರತಿಯೊಂದು ಚೆನ್ನಾಗೈತಿ ಸರ್.
ಹ್ಞೂ
ನಮ್ಮ ಇಲ್ಲಿ ಇಪ್ಪತ್ತೇಳು ಜನ ಮೇಟಿ ಅದಾರ ಸರ್. ಈ ಹದಿನಾಲ್ಕು ಪಂಚಾಯತಿ ಒಳಗೆ ನಮ್ಮದೇ ಹೈಯೆಸ್ಟು ಸರ್ ಮೇಟಿಗಳದ್ರ.
ಹ್ಞೂ ಹ್ಞೂ
ನಲ್ವ ಒಂದು ಮೇಟಿಗೆ ನಲ್ವತ್ತು ಜನ ಲೇಬರ್ ಸರ್.
ಹ್ಞೂ
ಪ್ರತಿ ಸಲ ತೆಗಿತೀವಿ ಸರ್ ಅವರಿಗೆ. ಒಟ್ಟು ಮೂರು ತಿಂಗಳು ಕಂಟಿನ್ಯೂ ಇರ್ತೈತಿ ಸರ್.
ಈ ಮೆಂಬರ್ಸ್ಗಳು ಬಂದಾಗ ನಮಸ್ತೆ ಅಂದ್ರಲ್ಲ ಎಲ್ಲರೂ ಇದ್ದು, ಯಾವಾಗಿಂದ ಈ ಸಿಸ್ಟಮ್ ಬಂದಿದ್ದು?
ಹಾಂ, ಇಲ್ಲ ಸರ್, ಯಾವಾಗಲೂ ಅವರು ದೊಡ್ಡವರಲ್ಲ ಸರ್, ಗೌರವ ಕೊಡೋಣ ಅಂತ ಸರ್.
ಅಲ್ಲ, ಅಲ್ಲ ಹನುಮಂತಪ್ಪರು ಹೇಳಿದ್ರು ನೀವೆಲ್ಲ ಎದ್ದ ತಕ್ಷಣ ನನಗೆ ಬಂದ ತಕ್ಷಣ ನಮಸ್ಕಾರ ಹೊಡಿಬೇಕು ಹಂಗೆ.
ಏ ಇಲ್ಲ ಸರ್, ಆ ಥರ ಏನೂ ಹೇಳಿಲ್ಲ ಸರ್.
ಮತ್ತೆ ಯಾಕೆ ಮಾಡ್ತೀರಿ?
ನಾವು ಮಾತಾಡಿಸ್ಲಿಲ್ಲ ಅಂದ್ರೆ ಸಾರೇ ಮಾತಾಡಿಸ್ತಾರೆ ಸರ್ ಒಂದೊಂದು ಸಲ.
ಅವರೇ ಬಂದು ಮಾತಾಡಿಸ್ತಾರೆ.
ಆ ಥರ ಐತಿ ಸರ್. ಪಾಪ ಅವರು ಯಾಕೆ ಕೇಳ್ಕೊಡ್ತಾರೆ ಸರ್ ನಮ್ಗೆ, ಅವ್ರು ಬಂದರೆ ಅನ್ರಿ.
ಹಾಂ, ಅಲ್ಲ ಅಂದರೆ ನಾನು ಕೇಳ್ತಾರೆ, ಎಷ್ಟು ವರ್ಷದಿಂದ ನೀವು ಬರೋಕ್ಕಿಂತ ಮುಂಚೆ ಇತ್ತಾ ಈ ಸಿಸ್ಟಮು, ಅಥವಾ ನೀವು ಬಂದಮೇಲೆ ನೀವೇ ಎಲ್ಲರಿಗೂ ಕಳಿಸಿಬಿಟ್ರಾ?
ಹಾಂ, ಇತ್ತು ಸರ್. ಏ ಇಲ್ಲ ಸರ್, ನಾನು ಬರೋ ಮುಂಚೆಲೇ ಇತ್ತು ಸರ್ ಈ ಥರ ಎಲ್ಲ.
ಹಾಂ, ಬರ ಎಲ್ಲೋ ಒಂದು ಕಡೆ ತುಂಬ ನೋವಾಗುತ್ತೆ. ಜನರು ತಿಳ್ಕೊಂಡ್ರೆ ಅಭಿಪ್ರಾಯನೇ ಬೇರೆ, ಆದರೆ ಒಳಗೊಕ್ಕು ನೋಡಿದಾಗ, ಸಮೀಕ್ಷೆ ಮಾಡಿದಾಗ ಎಲ್ಲೋ ಒಂದು ಕಡೆ ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳು, ಅಧ್ಯಕ್ಷರು ತುಂಬ ಕಡುಬಡತನ ಇರ್ತಕ್ಕಂಥ ವ್ಯಕ್ತಿಗಳು ಆಯ್ಕೆ ಆಗಿರ್ತಾರೆ. ಅದರಲ್ಲಿ ಕೂಡ ಮಾನ ಮರ್ಯಾದೆಗೆ ಹಂಚಿಕೊಂಡು ಸಾಲ ಸಾಲ ಮಾಡಿಕೊಂಡು ಕೆಲಸಗಳು ಮಾಡ್ಕೊಂಡಿರ್ತಕ್ಕಂಥ ಇರ್ತಾರೆ. ಎಷ್ಟೋ ಪಿ ಡಿ ಒಗಳು ಬಹುಶಃ ಬೇರೆ ಊರಿಂದ ತೊಂದರೆ ಆದರೂ ಕೂಡ ಬಂದು ಕೆಲಸನ ಮಾಡಿ ಅದರಲ್ಲಿ ಕೂಡ ಮಾನವೀಯತೆಯ ದೃಷ್ಟಿಯಿಂದ ವೈಯಕ್ತಿಕವಾಗಿ ಶಕ್ತಿ ಮೀರಿ ಕೆಲಸ ಮಾಡ್ತಕ್ಕಂಥ ಅದೆಷ್ಟೋ ಪಿ ಡಿ ಒಗಳಿದ್ದಾರೆ. ಬಹುಶಃ ಇಂಥ ಒಂದು ಸಾಲಿಗೆ ಸೇರ್ತಕ್ಕಂಥದ್ದು ಇವತ್ತು ಒಂದು ಗ್ರಾಮ ಪಂಚಾಯತಿಗೆ ನಾನು ಬಂದಿದ್ದೇನೆ.
ಕೆಲಸ ಮಾಡ್ಲಂದ್ರೆ ಹೆಂಗೆ ಅಭಿವೃದ್ಧಿ ಆಗ್ತೈತೆ ರೀ?
ಏನು ಅಭಿವೃದ್ಧಿ ಆಗಿದೆ ಈಗ?
ಎಲ್ಲ ಚರಂಡಿ, ಕಂಬ, ಲೈಟು ಎಲ್ಲ.
ಹಾಂ ಹಾಂ
ಸುಮಾರು ನಲ್ವತ್ತು ಲಕ್ಷವರೆಗೆ ಮಾಡೀನಿ.
ಹ್ಞೂ
ಈ ವರ್ಷ ಪಾಸ್ ಮಿಷಿನ್ ಬಂತು. ಹೋದ ವರ್ಷ ಮ್ಯಾನುವಲ್ ಇತ್ತು, ಈ ವರ್ಷ ಪಾಸ್ ಮಿಷಿನ್ ಬಂದಲ್ಲಿಂದ ಸ್ವಲ್ಪ ಕಡಿಮೆ ಆಯ್ತು ಸರ್.
ಹ್ಞೂ ಹಾಂ ಹಾಂ ಅದೇ ಪಂಚಾಯತಿ.
ಎಲ್ಲ ಪಂಚಾಯತಿಗೂ ಅದೇ ಸರ್.
ಏನು ಬಗ್ಗೆ ಇವಾಗ ಪಿ ಡಿ ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಅಭಿಪ್ರಾಯ ನಿಮ್ಮದು?
ಸರ್, ನಮಗೆ ನಾನು ಇಲ್ಲಿ ಶೇರದಲ್ಲಿದ್ದ ಹದಿನಾಲ್ಕು ಪಿ ಡಿ ಒ ನೋಡೀನಿ. ಆದರೆ ಈ ಪಿ ಡಿ ಒ ಎಲ್ಲರಿಗಿಂತ ನಮಗೆ ಚೆನ್ನಾಗಿ ಯುವಶಕ್ತಿ ಇದ್ದಂಗೆ ಅದಾರೆ, ಯುವಕರು ಅದಾರೆ.
ಹ್ಞೂ
ಆ ಯುವಶಕ್ತಿ ಏನೋ ಇಲ್ಲೇ ಸಮಸ್ಯೆಗಳಿದ್ರೂ ನಮ್ಗೆ ಯಾರು ಪಬ್ಲಿಕ್ಸ್ ಏನು ಗಲಾಟೆ ಮಾಡಿದ್ರು ತಾವೇ ನಿಂತು ನಮ್ಮ ಪರವಾಗಿ ಇದು ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ.
ಆಮೇಲೆ ಇತ್ತೀಚೆಗೆ ಒಂದು ಎರಡು ಎರಡು ಟೀಮ್ ಮಾಡೀವಿ ಸರ್. ಸೆಕ್ರೆಟ್ರಿ ಸರ್ ಒಂದು ವಾರ ಹೋಗ್ಕೊಂಡು, ಪಿ ಡಿ ಒ ಸರ್ ನಾವೊಂದು ಊರಿಗೆ ಹೋಗ್ತೀವಿ. ಹಂಗಾಗಿ ಇಬ್ಬರು ಕಮೆಂಟ್ ಮಾಡಿ ಕೆಲಸ ಮಾಡ್ತೇವೆ ಸರ್. ಈಗ ಇತ್ತೀಚಿನ ಒಂದು ಇಲ್ಲಿಗೆ ನಮ್ಮದೇ ಸೆಕೆಂಡ್ ಲಿಸ್ಟ್ನಾಗ ಐತೆ ಸರ್ ಪಂಚಾಯತಿ ವಿಸಲಾತಿ.
ಯಾವುದೇ ಒಂದು ಸಮಸ್ಯೆ ಹೊತ್ಕೊಂಡು ಬರಲಿ, ಬೇರೆ ಕಡೆಯಿಂದನೇ ಯಾವುದೋ ಒಂದು ಪಂಚಾಯತಿ ಬರಲಿ, ಅದನ್ನೆಲ್ಲ ಸಹಿಸ್ಕೊಂಡು ಇವತ್ತು ತಾಳ್ಮೆಯಿಂದ ಸಂಯಮದಿಂದ ಅವರ ಜೊತೆ ಕೂಡ ಮೆಂಬರ್ಸ್ ಕೂಡ ಅದೇ ರೀತಿಯಲ್ಲಿ ಹೆಜ್ಜೆ ಆಗ್ತಕ್ಕಂಥದ್ದು ವಾಹಿನಿಗೆ ಕಂಡು ಬಂತು. ಇದಕ್ಕಿಂತ ಮುಂಚಿತವಾಗಿ ಪ್ರತಿಯೊಂದು ಗ್ರಾಮ ಪಂಚಾಯತ್ ನಾನು ವಿಸಿಟ್ ಮಾಡಿದಾಗ ಏನು ಮಾಡಿದ್ರೆ ಸರ್, ಏ ಸರ್ ನರೇಗಾದಲ್ಲಿ ನಾವು ನೂರು ದಿನ ಪೂರೈಸ್ಬಿಟ್ಟಿದ್ದೀವಿ ಸರ್, ಇಷ್ಟು ಜನಕ್ಕೆ ಕೆಲಸ ಕೊಟ್ಬಿಟ್ಟಿದ್ದೀವಿ ಸರ್. ಆಮೇಲೆ ಪಿ ಡಿ ಅವರು ಶಾಲೆಗೆ ಭೇಟಿ ಕೊಟ್ಬಿಟ್ಟು ಒಂದು ವಾಟರ್ ಕೊಟ್ಬಿಟ್ಟಿದ್ದಾರೆ, ಆಮೇಲೆ ಫಿಲ್ಟರ್ ನೀರು ಹಾಕ್ಸ್ಬಿಟ್ಟಿದ್ದಾರೆ ಸರ್, ಕರೆಂಟ್ ಹಾಕ್ಸ್ಬಿಟ್ಟಿದ್ದಾರೆ ಸರ್. ಆದರೆ ಇಲ್ಲಿ ನಾನು ಕೇಳಿದಾಗ ಬಹುಶಃ ಯಾರು ಮಾತಾಡಲಿಲ್ಲ, ಮಾತಾಡಿದ್ದು ಕೆಲವೊಂದು ಗುರುತುಗಳು. ಇದು ಇದು ಬಹಿರ್ದೇಶ ಮುಕ್ತ ಒಂದು ಗ್ರಾಮ ಪಂಚಾಯತಿ ಅಂತೇಳಿ ಇದು ಏನಂದರೆ ನರೇಗಾ ಕಾಮಗಾರಿ ಬೇಡಿಕೆ ಪೆಟ್ಟಿಗೆ ತಗೊಂಡು ಆಮೇಲೆ ಇರ್ತದ.
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಕಂಪಲ್ಸರಿ ಅವ್ರಿಗೆ ಹೇಳಿ ಏನೇನೋ ನಮಗೆ ಅನಿಸಿಕೆ ನಮಗೆ ಕೊರತೆಗಳಿದ್ದರೆ ಅದು ಹಾಕಬೇಕು. ಏನೇನೋ ಕಾಮಗಾರಿ ಬೇಕು, ಕೆಲವು ಬದು ನಿರ್ಮಾಣ ಇರ್ತದೆ ಸರ್, ಕೃಷಿ ಹೊಂಡ ಇರ್ತೈತಿ, ಅವೆಲ್ಲ ಹಾಕ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರ ಪ್ರಕಾರ ನಾವು ಒಂದು ರಿಸರ್ಚ್ ಮಾಡ್ಕೊಂಡು ಬುಕ್ ಬರ್ಕೊಂಡು ಅವ್ರ ಕಾಮಗಾರಿಗೆ ವ್ಯವಸ್ಥೆ ಮಾಡಿ ಮಾಡ್ತೀವಿ ಸರ್.
ಅದೇ ಮಾಡಿ ಮಾಡ್ತಾರೆ ಅಷ್ಟೇ, ಮಾಡಿಲ್ಲ ಅದು.
ಇಲ್ಲ ಮಾ ಅದನ್ನು ದಾರಿಗೆ ತರ್ತೀವಿ ಸರ್. ಅಪ್ರೂವಲಿಗೆ ಕಳಿಸ್ತೀವಿ.
ಅಂದರೆ ಇದುವರೆಗೆ ಅದು ಯಾವ ಮಾಡಿಲ್ಲ
ಇಲ್ಲ ಇಲ್ಲ ಮಾಡೀವಿ ಸರ್. ಅಪ್ರೂವಲಿಗೆ ಹೋಗಿ ಬಂದ ತಕ್ಷಣಕ್ಕೆ ಅವರಿಗೆ ಹೋಗಿ ಕಂಡು ಬರಪ್ಪ ಅಪ್ರೂವಲಾಗಿ ಬಂದೈತಿ.
ಅಲ್ಲ. ಅದೇ ಹದಿಮೂರು ವರ್ಷದಿಂದ ಇದೇ ಇದೆ, ಇದೇ ಈ ಥರ ಇತ್ತ ಸಿಸ್ಟಮ್?
ಇಲ್ಲ ಇಲ್ಲ, ಒಂದು ಐದು ವರ್ಷದಿಂದ ಮಾಡೀವಿ ಸರ್, ಮೊದಲೇನು ಇದ್ದಿಲ್ಲ.
ಐದು ವರ್ಷದಿಂದ ಮಾಡಿದೆ. ಹಾಂ, ಎಷ್ಟು ಜನಕ್ಕೆ ನೀವು ಆ ಒಂದು ಬಾಕ್ಸಿಂದ ತೆಗೆದುಬಿಟ್ಟು ಕೆಲಸ ಮಾಡಿಕೊಟ್ಟಿದ್ದೀರಿ?
ಹ್ಞೂ ಸರ್, ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಮಾಡೀವಿ ಸರ್. ಅದು.
ಮರೆಪ್ಪವರು ಅಧ್ಯಕ್ಷರು ಯಾರಾಗಿರೋದು? ಅಮ್ಮೋರ?
ಅಮ್ಮರು ಸರ್.
ಹಾಂ ಹಾಂ, ಎಷ್ಟು ವರ್ಷ ಆಯ್ತು ಅಧ್ಯಕ್ಷರಾಗಿ?
ಸರ್ ಏನಿಲ್ಲ, ಜನ ನಾವು ಒಂದು ಕೆಲಸ ಮಾಡೋದ್ರಿಂದ ಏನು ತೊಂದರೆ ಆಗೋದಿಲ್ಲ ಸರ್, ಮಾಡೋದಕ್ಕಾಗಿ ಇರ್ತೀವಿ.
ಹ್ಞೂ ಹಾಂ
ಅಮ್ಮವ್ರು ಇರ್ತಾರೆ, ಅದ್ರ ಜೊತೆಗೆ ನಾನು ಕೈ ಜೋಡಿಸಿ ಎಲ್ಲೇ ಸಮಸ್ಯೆ ಆಗಿದ್ರೆ ಎಲ್ಲ ಸದಸ್ಯರು ಯಾರೋ ಫೋನ್ ಮಾಡಲು, ಕೆಲವು ಹೊರಗಳವ್ರು ಯಾರೋ ಫೋನ್ ಮಾಡಿದರು, ಈ ಥರ ಹಿಂಗೈತಿ, ಲೈಟ್ ಇಲ್ಲ ಇದಿಲ್ಲ ಅಂದ್ರೆ ನಮ್ಮ ಲೈನ್ಮನ್ಗಳಿಗೆ ಅವ್ರಿಗೆ ಹೇಳಿ ಟಿ ಸಿದಾಗಿರಲು ಇಲ್ಲ ಕಂಬದ್ದಾಗಿರಲು ಕೆಲವು ಸಮಸ್ಯೆಗಳದಾವೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಸಣ್ಣಗೆ ಒಂದೇ ಸಲ ಬಗೆಹರ್ಸೋಕ್ಕಾಗಲ್ಲ, ಹಂತ ಹಂತವಾಗಿ ಒಂದು ಪೂರ್ಗಾನ್ಸಿ ಅಂತ ಮಾಡ್ತಾಯಿದ್ದೀವಿ ಸರ್.
ಹ್ಞೂ
ಸರ್ ಅಧ್ಯಕ್ಷರಿಲ್ದ ಮತ್ತು ಗ್ರಾಮ ಸಭೆ ಗ ಸಾಮಾನ್ಯ ಸಭೆ ಹೆಂಗೆ ಮಾಡ್ತಾರೆ ಸರ್?
ಹ್ಞೂ
ಎಲ್ಲರೂ ಏನೋ ನೋಟಿಸ್ ಏನೋ ಒಂದು ವಾರ ಇರ್ಲಿಕ್ಕೆ ತೆಗೆದು ಎಲ್ಲ ಸದಸ್ಯರಿಗೆ ತಲುಪಿಸಿ ಅವ್ರ ಹತ್ರ ಸೈನ್ ಹಾಕ್ಸ್ಕೊಂಡು ಇಲ್ಲೆಲ್ಲ ಕುಂತ್ಕೊಂಡು ಎಲ್ಲರೂ ಸಮ್ಮುಖದಾಗೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಒಂದು ಪಂಚಾಯತಿ ಅಂದ್ರೆ ದೊಡ್ಡ ಪಂಚಾಯತಿ, ಇಪ್ಪತ್ತೇಳು ಸದಸ್ಯರು, ಊರುದ ಇದು ಒಳ ಕೆಲವೆಲ್ಲ ಹಂಪಿ ಇರೋದ್ರಿಂದ ಬ್ಯಾ ಭಾಳ ಭಾಳ ಸ್ವಲ್ಪ ಪ್ರೆಷರ್ಗಳು ಹಾಕ್ತಿರ್ತಾರೆ. ಯಾಕಂದ್ರೆ ಮಿನಿಸ್ಟ್ರುಗಳು ಬರ್ತಿರ್ತಾರೆ, ಜಡ್ಜುಗಳು ಅವ್ರು ಇವ್ರು ಬರ್ತಿರ್ತಾರೆ ಅಂದಾಗ ಡಿವೈಡ್ರ್ ಕಸ ಅನ್ಸೋದು ಸಮಸ್ಯೆ ಅವರಿಗೆ ನಮಗಿಂತ ಅವ್ರಿಗೆ ಫೋನ್ಗಳು ಜಾಸ್ತಿ ಮಾಡ್ತಿರ್ತಾರೆ. ಯುವ ಸಾರ್ ಆಗಲಿ ಯಾರನ್ನಾದ್ರೆ ಆದ್ರೂ ಎಲ್ಲದಕ್ಕೂ ಅನುಸರಿಸ್ಕೊಂಡು ಅವರು ಆಮೇಲೆ ನಮ್ಮ ಸಿಬ್ಬಂದಿಗಳಿಗೆ ತಿಳಿಸ್ತಾರೆ, ಈ ಥರ ಹಿಂಗೆ ಹಿಂಗೆ ಇಂಥವ್ರು ಬರ್ತಾರೆ ಹಿಂಗೆ ಹಿಂಗೆ.
ಹ್ಞೂ
ಆಮೇಲೆ ಘಟಕ ಇರೋದ್ರಲ್ಲಿಂದ ಆಮೇಲೆ ಬೆಂಗಳೂರು ಅಲ್ಲಿ ಇಲ್ಲಿ ಕೆಲವು ಎಲ್ಲ ಬರ್ತಿರ್ತಾರೆ. ಆದ್ರೂ ಅವರು ಚೆನ್ನಾಗಿ ಒಂದು ಎಲ್ಲರಿಗೆ ನಮ್ಮ ಸಿಬ್ಬಂದಿಗೆ ಹೇಳ್ತಾರೆ, ಸಿಬ್ಬಂದಿ ಎಲ್ಲರೂ ನಿಂತ್ಕೊಂಡು ಅವರು ಮಾಡ್ತಾರೆ.
ಹ್ಞೂ
ಆಮೇಲೆ ನಮ್ಮ ಗಮನಕ್ಕೂ ತಿಳಿಸ್ತಾರೆ, ನಾವು ಕೂಡ ಏನೇನು ಮಾಡೋದಪ್ಪ ಆಯಿತು ಮಾಡೋಣ ರೀ ಎಲ್ಲ ಇದು ಮಾಡೋಣ ಅಂತ ಎಲ್ಲ ಥರದಾಗ ವ್ಯವಸ್ಥೆ ನಾವು ಎಲ್ಲ ಮಾಡ್ಕೊಂಡು ಹೋಗ್ತೀವಿ ಸರ್.
ಮಾಡ್ಕೊಂಡು ಹೋಗ್ತಾರೆ.
ಯಾವುದೂ ತೊಂದರೆ ಇಲ್ಲ. ನಮ್ಮ ಸದಸ್ಯರು, ನಮ್ಮ ಸಿಬ್ಬಂದಿ, ಆಮೇಲೆ ನಾವೆಲ್ಲರೂ ಒಂದು ಕೂಡಿಕೊಂಡು ಏನೇ ಒಂದು ಸಣ್ಣ ಪುಟ್ಟ ಇದ್ರೆ ನಾವೆಲ್ಲ ಸ ನಮ್ಮ ನಮ್ಮಲ್ಲೇ ಸರಿಪಡಿಸ್ಕೊಂಡು ಮುಂದಕ್ಕೆ ಹೋಗ್ಲಾರ್ದಂಗೆ ಮಾಡ್ಕೊಂಡು ಹೋಗ್ತೀವಿ ಸರ್.
ಅನೇಕ ಬಾರಿ ನಾವು ಮೆಂಬರ್ ಆದಾಗ ಇಷ್ಟು ಕೆಲ್ಸಗಳು ಯಾವ ಆಗಿದ್ದಿಲ್ಲ. ಈಗ ನಮ್ಮ Hanumanthappa sir P D O ಬಂದಿಂದ ಭಾಳ ಕೆಲ್ಸಗಳಾಗಿವೆ ಸರ್.
ಹ್ಞೂ
ರಸ್ತೆಗಳಾಗಲಿ, ಚರಂಡಿಗಳಾಗಲಿ. ಈ ನನ್ನ ವಾರ್ಡ್ನ್ಯಾಗ ಬಯಲು ಶೌಚಾಲಯ ಇತ್ತು.
ಹ್ಞೂ
ಅದ್ರ ಬಗ್ಗೆ ಹೋರಾಟ ಮಾಡಿ ತಂದ್ರೆ ಅಂತಾರಂದ್ರೆ ಇವರು ನಮ್ಮ ಪಿ ಡಿ ಒ ಹನುಮಂತಪ್ಪ.
ಅವ್ರ ಕಡೆಯಿಂದ ಏನಾಗ ಸಹಾಯ ಮಾಡಿಕೊಡ್ತಾರೆ ಸರ್. ದೇವಸ್ಥಾನಕ್ಕೆ ಏನು ಬೇಕು, ಮೊನ್ನೆ ಒಂದು ಹದಿನೈದು ಇಪ್ಪತ್ತು ಜನ ಕೂಲಿ ಕಾರ್ಮಿಕರಿಂದ ಕೆಲಸ ಮಾಡಿಸಿದ್ದಾರೆ, ಕ್ಲೀನ್ ಮಾಡಿಸಿದ್ದಾರೆ, ಅಭಿವೃದ್ಧಿ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಸರ್ ಲೇಬರ್
ಜಾಸ್ತಿ ಅಂದರೆ ಸರ್ ನೈನ್ ಲೆವೆನ್ ಇಲ್ಲಿವರೆಗೂ ತೊಗೊಂಡಿಲ್ಲ ಸರ್, ನಮೂನಿ ಒಂಬತ್ತು ಮತ್ತು ಹನ್ನೊಂದು ಅಂತೇಳಿ. ಈಗ ಸರ್ಕಾರದ ಒಂದು ಸುತ್ತೋಲೆ ಬಂದಿದೆ ಸರ್, ಎಲ್ಲ ಮನೆ ಮನೆಗೂ ಕಡ್ಡಾಯವಾಗಿ ನೈನ್ ಲೆವೆನ್ ವಿತರಣೆ ಮಾಡಲೇಬೇಕಂತೇಳಿ. ಆ ವಿಷಯದಲ್ಲಿ ಮಾಡಿದರೆ ಸುಮಾರು ನಾವು ಈಗ ಒಂದು ನಾಲ್ಕು ತಿಂಗಳಲ್ಲಿ ಒಂದು ಮೂವತ್ತರಿಂದ ನಲವತ್ತು ಡಿಸ್ಪ್ಯಾಚ್ ಮಾಡೀವಿ ಸರ್. ವಿತಿನ್ ಹೌದು ಸರ್, ವಿತಿನ್ ಟೂ ತ್ರೀ ಡೇಸಲ್ಲಿ ಕೊಟ್ಬಿಡ್ತೀವಿ ಸರ್.
ನೈನ್ ಲೆವೆಲ್. ಹ್ಞೂ
ಸ್ವಲ್ಪ ರಿಸ್ಕ್ ಸರ್, ಕೆಲವು ಸರ್ವೆಗೆ ಹೋದರೆ ಲೇಟ್ ಆಗುತ್ತೆ ಸರ್. ಬಟ್ ಪಟ್ಟ ಇದ್ದರೆ ಆಮೇಲೆ ಎನ್ ಎ ಪ್ರಾಧಿಕಾರ ಇತ್ತಂದರೆ ಟೂ ಡೇಸ್ ತ್ರೀ ಡೇಸಲ್ಲಿ ಡಿಸ್ಪ್ಯಾಚ್ ಮಾಡ್ತೀವಿ ಸರ್ ನೈನ್ ಲೆವೆನ್.
ಹ್ಞೂ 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 ನೈನ್ ಲೆವೆನ್ ಕೊಡ್ತಾರೆ.
ಅದು ಭಾಳ ಇದೆ. ಹಂಗಾಗಿ ಸ್ವಲ್ಪ ಜನಸಂದಣಿ ಜಾಸ್ತಿ ಆಗುತ್ತೆ ಬೆಳಗಿನ ಟೈಮು. ಮತ್ತು ಮೇಲಾಗಿ sir N R G sir ಯಾವುದೂ ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಸಾಲ್ವ್ ಮಾಡ್ತಾಯಿದ್ದೀವಿ. ಅಂದರೆ ಸರ್ ನಾನು ಸಾಕಷ್ಟು ಪಿಡಿಗಳು ನೋಡಿದ್ದೀನಿ ಸರ್. ಸುಮಾರು ನಾನು ಮೂವತ್ತ್ಮೂರು ವರ್ಷ ಸಹ ಈ ಇಲಾಖೆಯಲ್ಲಿ ಸೇವೆ ಮಾಡಕತ್ತಿ.
ಹ್ಞೂ ಹ್ಞೂ
ಮತ್ತು ನಾನು ಎರಡು ಬಾರಿ ಪ್ರಶಸ್ತಿ ತೊಗೊಂಡಿನಿ, ನಾನು ತಾಲೂಕು ಲೆವೆಲಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿ ತೊಗೊಂಡಿನಿ ಸರ್. ಬಟ್ ಇಂಥ ಪಿಡಿಯೋ ನನಗೆ ಸಿಗಲ್ಲ ಸರ್ ಖಂಡಿತ.
ಹ್ಞೂ ಹ್ಞೂ
ಇಷ್ಟು ಮಾತ್ರ ಹೇಳಬಲ್ಲೆ ಸರ್.
ಎಲ್ಲೇ ಒಂದು ಕಡೆ ಎಷ್ಟೋ ಒಂದು ಪಂಚಾಯತಿಯಲ್ಲಿ ಹೋದರೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಕೂಡ ಇಲ್ಲೊಂದು ಕಡೆ ಜನಗಳು ಅನ್ನೋದು ಬಿಡಲ್ಲ, ಹಂಡ್ರೆಡ್ ಹಂಡ್ರೆಡ್ ಜೈ ಅನ್ನೋರು ಇರಲ್ಲ ಅಂತ ಹೇಳ್ತಾರೆ.
ಹೌದು
ಬಹುಶಃ ಇಲ್ಲಿ ಒಂದು ಜನರ ಅಭಿಪ್ರಾಯ ಯಾಗಿದೆ ಪಂಚಾಯತಿ ಬಗ್ಗೆ?
ಸರ್, ಈಗ ನಾನು ನೋಡಲಿಕ್ಕೆ ಸರ್ ಸಾಕಷ್ಟು ನಾನು ಹೊರಗಡೆ ಸರ್ ಸುಮ್ಮನೆ ಜಸ್ಟ್ ನಾವು ಇಲ್ಲೆಲ್ಲ ಹೋಟ್ಲ್ ಕಡೆ ಅಥವಾ ಬಜಾರಲ್ಲಿ ಹೋದರೆ ಕಾರ್ಯದರ್ಶಿಯವರು ಅಭಿವೃದ್ಧಿ ಅಧಿಕಾರಿಯವರು ನಿಜವಾಗ್ಲೂ ಒಳ್ಳೆ ಇಬ್ಬರು ಹಂಗೆ ಇದ್ದಾರೆ, ಇಬ್ಬರು ಕೆಲಸ ಮಾಡ್ತಿದ್ದಾರೆ. ಆಮೇಲೆ ಯಾವುದೂ ಜನರಿಂದ ಆಕ್ಷೇಪ ಬೀಳಲ್ಲ, ಬರ್ರಿ. ಆಮೇಲೆ ನಮಗೆ ಫಸ್ಟ್ ಗೌರವ ಸರ್, ಏನು ಬರ್ರಿ ತೊಗೊಂಬರ್ರಿ, ಅದು ನಮ್ಗೆ ಮೊದಲು ಕರ್ತವ್ಯ ಸರ್. ನಮ್ಗೆ ಬಂದಿರತಕ್ಕಂಥ ಜನಕ್ಕೆ ಬರ್ರಿ ಕೂಡ್ರಿ, ಅದ್ರ ಮೇಲೆ ಜನ ಸರ್ ನಮ್ಗೆ ಭಾಳ ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ಸರ್. ಆಮೇಲೆ ನಾವು ಪೆಂಡಿಂಗ್ ಯಾವ ಇಡಲ್ಲ ಸರ್ ಕೆಲಸಗಳು. ಇವಾಗ ನೀವು ಬೆಳಗ್ಗೆ ನೋಡಿದ್ರಿ ಸರ್ ಕಣ್ಣಾರೆ, ನೀವು ಎರಡು ಸಲ ಕರೆದ್ರು ಸರ್ ನಾನು ಬರಲಿಲ್ಲ ಸರ್. ಆದರೂ ಅಲ್ಲಿ ಹಂಗೆ ಅಂಥ ಸಮಸ್ಯೆಗಳಿದಾವೆ ಸರ್. ಬಟ್ ಅದನ್ನು ಸಾಲ್ವ್ ಮಾಡಿ ಮತ್ತು ನಾನು ಇಲ್ಲಿ ನಿಮ್ಮ ಇದಕ್ಕೆ ಹಾಜರ ಸರ್. ಹಿಂಗೆ.
ಕೆಲಸಗಳಾಗಿದ್ದಾವೆ ನಮ್ಮ ಕ್ಷೇತ್ರದಲ್ಲಿ. ಬೇಕಾದ್ರೆ ತಾವುಗಳು ವಿಸಿಟ್ ಕೊಡ್ಬೋದು. ಇನ್ನೂ ಸಮಸ್ಯೆಗಳಿದ್ದಾವೆ, ಬಟ್ ಬರ್ತಕ್ಕಂಥ ಅನುದಾನ ಸಾಲಲ್ಲ. ಹಾಗಾಗಿ ಇನ್ನೂ ಮಾಡ್ತಕ್ಕಂಥ ಕೆಲಸಗಳು ಭಾಳಷ್ಟಿವೆ.
ಹ್ಞೂ
ಆದರೂ ಮೊದಲಿಗೂ ಈಗೂ ಹೋಲಿಕೆ ಮಾಡಿ ನೋಡಿದರೆ ಒಳ್ಳೆಯ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ ಸರ್. ಆಮೇಲೆ ಒಟ್ಟಾರೆಯಾಗಿ ನಮ್ಮ ಪಂಚಾಯತಿ ಮಾಡ್ಬೇಕು ನೋಡೋದು ನೋಡೋದಾದರೆ ಎಲ್ಲ ಸದಸ್ಯರು ಅವ್ರವ್ರ ಕ್ಷೇತ್ರದಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಹೊಂದಾಣಿಕೆಯಿಂದ ಇದ್ದೀವಿ, ಎಲ್ಲ ಚೆಂದಾಗಿದ್ದೀವಿ ಸರ್. ಏನು ಅದರಲ್ಲಿ ಎರಡು ಮಾತೇ ಇಲ್ಲ. ಆಮೇಲೆ ಘನತ್ಯಾಜ್ಯ ಘಟಕ ನಮ್ಮ ಇದರಲ್ಲಿ ಮಾಡಲ್ ಮಾಡಲಾಗಿದೆ ಸರ್. ಎಲ್ಲ ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ ಅವರೆಲ್ಲ ಬಂದು ವಿಸಿಟ್ ಕೊಟ್ಟು ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಭಾಳ ಒಂದು ಉತ್ತಮವಾದ ಕಾರ್ಯಗಳು ನಡೀತಾ ಇದ್ದಾವೆ ಸರ್.
ಪಿ ಡಿ ಅವ್ರ ಬಗ್ಗೆ ಏನೋ ತಮ್ಮ ಅನಿಸಿಕೆ?
ಪಿ ಡಿ ಅವರು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಅದ್ರ.
ಒಂದು ಕೆಲಸ ಏನಿದೆ, ಇದು ಕೆಲಸದ ಜೊತೆ ಒಂದು ಕನಸನ್ನು ಇಟ್ಕೊಂಡು ಹೆಜ್ಜೆ ಆಗ್ತಕ್ಕಂಥದ್ದು. ಬಹುಶಃ ಇದು ಒಂದು ಶಿಸ್ತು ಬದ್ಧತೆ ಇದಕ್ಕೊಂದು ಕಾರಣ. ಈಗಿನ ಒಂದು ಹನುಮಂತಪ್ಪವರು ಕೂಡ ಭಾಳಷ್ಟು ಮುತುವರ್ಜಿ ವಹಿಸಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಹೀಗಾಗಿ ಇವತ್ತು ಹನುಮಂತಪ್ಪ ಕಂಬಾರ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ, ಎಷ್ಟು ವರ್ಷಗಳ ಈ ನಿರಂತರ ಸೇವೆ ಇವ್ರದ್ದು?
ಇದು ಹತ್ತನೇ ವರ್ಷ ನಮ್ಮದು, ಎರಡು ಸಾವಿರದ ಹದಿನಾಲ್ಕು ಬ್ಯಾಚ್ ಸರ್.
ಹ್ಞೂ
ಈ ಮುಂಚೆ ನಾನು ಕೊಪ್ಪಳ ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದೀನಿ ಸರ್. ಈಗ ವಿಜಯನಗರ ಡಿಸ್ಟಿಕ್ ಹೊಸಪೇಟೆ ತಾಲೂಕು ಇಲ್ಲಿ ಮಲ್ಪನೂರು ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಒ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಕಳೆದ ಸುಮಾರು ಒಂದು ವರ್ಷದಿಂದಲೂ ನಾನು ಪಿ ಡಿ ಒ ಆಗಿ ಇಲ್ಲಿ ಈ ಗ್ರಾಮ ಪಂಚಾಯತಿಯಲ್ಲಿ, ಸದರಿ ಮಲ್ಪನೂರು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ
ರೂಢಿ ರೂಢಿಗತ ಮನೋರೂಢಿ ಅಂತಾರಲ್ಲ ಸರ್, ಅದು ಬಂದಿದ್ದು ನಮ್ಮ ತಾಯಿಯಿಂದ ಹಾಗೂ ನಮ್ಮ ತಂದೆಯಿಂದ. ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ತಾಯಿಯಿಂದನೇ ಈ ಸಂಸ್ಕಾರಗಳು ಬಂದಿದ್ದು ಅಂತ ಹೇಳ್ತೀನಿ. ಯಾರೇ ಬರಲಿ, ನಮ್ಮ ಶತ್ರುಗಳೇ ಬರಲಿ, ಬರ್ರಿ ಕೂಡ್ರಿ, ಮಾತಾಡ್ರಿ, ನಿಧಾನವಾಗಿ ಮಾತಾಡಿ, ನೀರು ಕುಡೀರಿ, ಏನು ಸಮಸ್ಯೆ ಅಂತಂದು ಕೇಳೋ ಸಂಸ್ಕೃತಿ ಉಳ್ಳಂಥ ನಮ್ಮ ತಾಯಿ ಸರ್. ನಮ್ಮ ತಾಯಿ ಮೂಲತಃ ಹಳ್ಳಿಯಿಂದ ಬಂದವರು.
ಹ್ಞೂ ಹ್ಞೂ
ಆ ಸಂಸ್ಕೃತಿನ ನಮ್ಗೆ ಹೇಳ್ಕೊಟ್ಟು ಬೆಳೆಸಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಯಾರೇ ಬರಲಿ, ಹಿರಿಯರು ಬರಲಿ, ಬರ್ರಿ ಯಜಮಾನ್ರೆ ಕೂಡ್ರಿ ಅಂತೀವಿ. ಫಸ್ಟ್ ಕೂಡಿಸ್ತೀವಿ. ಕೂಡ್ಸ್ ಅವ್ರು ಎಷ್ಟೇ ಸಿಟಿಯಿಂದ ಬಂದಿದ್ರು ಕೂಡ್ರಿ ಕೂಡ್ರಿ ಯಜಮಾನ್ರೆ, ಕುಂತು ಮಾಡ್ತಾರೆ, ನಮ್ಗೆ ಹೋಗೋಣ್ರಿ ಸ್ಥಳಕ್ಕೆ ಹೋಗೋಣ, ನಾನು ಬರ್ತೀನಿ ನಿಮ್ಮ ಜೊತೆ, ನಾನಿದ್ದೀನಿ, ನಿಮ್ಮ ಸಮಸ್ಯೆ ಅಲ್ಲ ನಮ್ಮ ಸಮಸ್ಯೆ, ಅವ್ರ ಜಾಗದಲ್ಲಿ ನಿಂತ್ಕೊಂಡು ವಿಚಾರ ಮಾಡ್ತೀವಿ ಸರ್.
ಏನು ಅನಿಸ್ಬಿಡ್ತು ಸರ್ ಈ ಪ ಈ ಪಂಚಾಯತಿಗೆ ಬಂದಾಗ ಸ್ಟಾರ್ಟಿಂಗಲ್ಲಿ ತುಂಬ ಗಲೀಜಿಲಿ ಇತ್ತು, ಗಲಿಬಿಲಿ ಎಲ್ಲ ಒಂದಿಷ್ಟು ಮೆಸೇಜ್ ನೋಡಿದಾಗ?
ಸ್ಟಾರ್ಟಿಂಗಲ್ಲಿ ಸರ್ ಇಲ್ಲಿ ಸಮಸ್ಯೆಗಳ ಸರಮಾಲೆನೇ ಇತ್ತು ಸರ್. ಹಿಂದೆ ಇರೋರೆಲ್ಲ ಇದು ಇದೇನು ಸಮಸ್ಯೆಗಳು ಅನುಭವಿಸಿ ಕೆಲವೊಂದು ಪರಿಹಾರ ಕಂಡು ಹಿಡಿಲಾರ್ದೆ ಹೋಗಿದ್ರು ಸರ್. ಇಲ್ಲಿ ಇದು ಸೈಟ್ ಸಮಸ್ಯೆ ಜಾಸ್ತಿ ಸರ್, ಜಾಗದ ಸಮಸ್ಯೆ ಆಗಿರಲಿ, ಇನ್ನೊಂದು ಮುನ್ನೊಂದು ಮುಟೇಷನ್ ಸಮಸ್ಯೆ ಆಗಿರಲಿ. ಆಮೇಲೆ ಇಲ್ಲಿ ಮುಖ್ಯವಾಗಿ ಪ್ರಾಧಿಕಾರ, ಹಂಪಿ ಪ್ರಾಧಿಕಾರ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಮತ್ತು ಟೂರಿಸಮ್ ಡಿಪಾರ್ಟ್ಮೆಂಟು ಇವೆಲ್ಲ ಬರೋದು ಬರೋದೇ ಇರೋದ್ರಿಂದ ಅವ್ರ ಸರೌಂಡಿಂಗ್ನಲ್ಲಿ ಕೆಲವೊಂದು ಆಸ್ತಿಗಳು ಬರ್ತವೆ ಸರ್ ರೋಡಿಗೆ, ಮೋನುಮೆಂಟ್ಸ್. ಆಮೇಲೆ ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾ ಕಡೆಯಿಂದ, ಡೆಲ್ಲಿಯಿಂದ ಬೆಂಗಳೂರಿಂದ ಲೆಟರ್ಗಳು ಬರ್ತಿರ್ತಾವೆ. ಈ ಇಷ್ಟು ಸ ಈ ಮಿತಿಯಿಂದ ಮೋನುಮೆಂಟಿಂದ ಎರಡು ನೂರು ಮೀಟ್ರು, ಮುನ್ನೂರು ಮೀಟ್ರು, ಫೈವ್ ಹಂಡ್ರೆಡ್ ಮೀಟ್ರು ಯಾವುದೇ ಕನ್ಸ್ಟ್ರಕ್ಷನ್ ನಡೀಬಾರ್ದು ಅಂತಂದು ನಮ್ಗೆ ಸೂಚನೆಗಳು ಬರ್ತಿರ್ತವೆ ಸರ್. ಹಾಗಾಗಿ ಅದನ್ನು ನೋಡ್ಕೊಂಡು ಭಾಳ ಜಾಗ್ರತೆಯಿಂದ ಕೆಲಸ ಮಾಡ್ಬೇಕಾಗತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹೆಚ್ಚು ಕಮ್ಮಿ ಮಾಡಿದರೆ ನಮ್ಮ ಪಂಚಾಯತಿ ಮೇಲೆ, ನಮ್ಮ ಮೇಲೆ, ವೈಯಕ್ತಿಕವಾಗಿ ನಮ್ಮ ಕೆಲಸದ ಮೇಲೆ ಧಕ್ಕೆ ಉಂಟಾಗುತ್ತೆ ಸರ್. ಹಾಗಾಗಿ ನಾವು ನೋಡ್ಕೊಂಡು ಅದನ್ನು ಸುಧಾರಿಸಿದ ರೀತಿಯಲ್ಲಿ ಅವ್ರಿಗೆ ಮನವರಿಕೆ ಮಾಡಿ ಹೇಳ್ಕೊಟ್ಟು ಮಾಡ್ತೀವಿ ಸರ್.
ಎಷ್ಟು ಅಂಗನವಾಡಿಗೆ ಭೇಟಿ ಕೊಟ್ಟಿದ್ರಿ, ಏನೆಲ್ಲ ಅಲ್ಲಿ ಸಮಸ್ಯೆಗಳು ಕಾಣ್ತವು ಈ ಒಂದು ವರ್ಷದಲ್ಲಿ?
ಇಲ್ಲ, ನಾನು ಸುಮಾರು ಒಂಬತ್ತು ಅಂಗನವಾಡಿ ಕೇಂದ್ರಗಳಿಗೂ ಭೇಟಿ ಕೊಡ್ತೀನಿ ಸರ್. ತಿಂಗಳಿಗೆ ಒಂದು ಒಂದು ಸಾರಿ ಆದ್ರೂ ಭೇಟಿ ಕೊಡ್ತೀವಿ. ಭೇಟಿ ಕೊಟ್ಟು ಅಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಆಗಲಿ, ಫ್ಯಾನ್ ಆಗಲಿ, ಆಮೇಲೆ ಊಟದ ವ್ಯವಸ್ಥೆ ಆಗಲಿ, ಆ ಹುಡುಗರಿಗೆ ನಾವು ಒತ್ತಿ ಒತ್ತಿ ಹೇಳೋದೇನೆಂದರೆ ಗ್ರಾಮ ಅಂಗನವಾಡಿ ಕಾರ್ಯಕರ್ತರಿಗೆ ಮೊದಲು ಇಂದಿನ ನಿಮ್ಮ ಮಕ್ಕಳು, ಈ ಮಕ್ಕಳೇ ಮುಂದಿನ ನಾಯಕರು, ಮುಂದಿನ ಭವಿಷ್ಯ ನಮ್ಮ ಭವ್ಯ ಭಾರತದ ಭವಿಷ್ಯಕ್ಕೆ ನಾಂದಿ ಹಾಡೋರು, ಉತ್ತಮ ನಾಯಕರಾಗ್ತಾರೆ. ಅವರು ಆರೋಗ್ಯ ಚೆನ್ನಾಗಿದ್ದರೆ ಎಲ್ಲ ಶಿಕ್ಷಣ ಚೆನ್ನಾಗಿರ್ತೈತಿ. ಆದ್ದರಿಂದ ಕುಡಿಯೋ ನೀರಿನ ವ್ಯವಸ್ಥೆ ಹೆಂಗಿರ್ಬೇಕಪ್ಪ ಅಂದ್ರೆ ಆರ್ ಒ ಪ್ಲ್ಯಾಂಟು ಆ ಕಡೆಯಿಂದ ಶುದ್ಧ ಕುಡಿಯೋ ನೀರನ್ನೇ ಬಳಸ್ರಿ, ಮಕ್ಳಿಗೆ ಕೊಡಿರಿ.
ಹ್ಞೂ
ಆಹಾರದಲ್ಲಿ ಸ್ವಲ್ಪ ಶುಚಿತ್ವ ಕಾಯ್ದುಕೊಡ್ರಿ, ಒಳ್ಳೆಯ ಆಹಾರ, ಸಮತೋಲನ ಸಮತೋಲಿತ ಆಹಾರ ಕೊಡಿರಿ. ಆದ್ದರಿಂದ ನನಗೂ ಗ್ರಂಥಾಲಯದ ಬಗ್ಗೆ ಆಸಕ್ತಿ ಸರ್. ವಾರಕ್ಕೆ ಎರಡು ಸರಿ ಭೇಟಿ ಕೊಡ್ತೀನಿ ಸರ್ ಗ್ರಂಥಾಲಯಕ್ಕೆ. ಈಗ ಅದು ಸಮುದಾಯ ಭವನದಿಂದ ತಾತ್ಕಾಲಿಕ ತಾತ್ಕಾಲಿಕವಾಗಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ನಮ್ಮ ಸದಸ್ಯರು ಅಲ್ಲಿ ಏನು ಅದ್ರ ಬಗ್ಗೆ ಅಭಿವೃದ್ಧಿ ಈಗ ಸುಮ್ಮನೆ ಹೋಗ್ತಾ ಇದೆ ಸರ್. ಆದರೂ ಎಲ್ಲ ಓದುಗರೆಲ್ಲ ಬರ್ತಿರ್ತಾರೆ. ಈಗ ಹೊಸ ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗಿದೆ ಸರ್ ತಾಲೂಕು ಪಂಚಾಯತ್ ಕಡೆಯಿಂದ, ನಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಹಿತಾಸಕ್ತಿಯಿಂದ ತಾಲೂಕು ಪಂಚಾಯತ್ ಗ್ರಾಂಟಲ್ಲಿ ಹೊಸ ಗ್ರಂಥಾಲಯ ಕಟ್ಟಡ ನಮ್ಮ ಗ್ರಾಮ ಪಂಚಾಯತ್ ಪಕ್ಕದಲ್ಲೇ ಸ್ಯಾಂಕ್ಷನ್ ಆಗಿದೆ ಸರ್.
ಹ್ಞೂ
ಇವ್ರನ್ನೆಲ್ಲ ಕೆಲಸನ ಡಿವೈಡೇಷನ್ ಮಾಡ್ಕೊಂತೀವಿ ಸರ್. ಒಂದೊಂದು ಕೆಲಸನ ಒಂದೊಂದು ಆಫೀಸ್ಗೆ ಲೆಟ್ರ್ ಮಾಡೋದಿರಲಿ, ಇನ್ನೊಂದಿರಲಿ, ನೀ ಕೆಲಸ ಮಾಡಿರಿ, ನಾವು ಆ ಕೆಲಸ ಮಾಡ್ತೀನಿ, ನಾನು ಹಿಂಗೆ ಹೋಗ್ತೀನಿ, ಹಿಂಗಾದ್ರೆ ಸ್ಪೀಡಪ್ ಆಗ್ತದೆ.
ಎಲ್ಲ ಡಿವೈಡ್ ಮಾಡಿ ಕೊಟ್ಬಿಡ್ತಾರೆ.
ಡಿವೈಡ್ ವರ್ಕ್ ಎಲ್ಲ ಡಿವೈಡ್ ಮಾಡ್ಕೊಂಡು ಮಾಡ್ತೀವಿ ಸರ್.
ಹ್ಞೂ
ಸರ್, ಈಗ ನಮ್ಮದು ಅರವತ್ತೇಳು ಪರ್ಸೆಂಟ್ ಆಗಿದೆ ಸರ್. ಹಂಡ್ರೆಡ್ ಪರ್ಸೆಂಟ್ ಮಾಡೋಕೆ ಹೇಳ್ಯಾರ. ಈಗ ನಾವು ಪ್ರತಿ ಶುಕ್ರವಾರ ಶನಿವಾರ ಕಡ್ಡಾಯವಾಗಿ ಎರಡು ಟೀಮ್ ಮಾಡೀವಿ ಸರ್. ಒಂದು ಪಿ ಡಿ ಒ ಸಾರು, ನಾವೊಂದು ಊರಿಗೆ ಗ್ರಾಮಕ್ಕೆ ಹೋಗ್ತೀವಿ, ಇನ್ನೊಂದು ಗ್ರಾಮ ಸೆಕ್ರೆಟ್ರಿ, ಇನ್ನೊಂದು ಟೀಮು ನಮ್ಮ ವಾಟರ್ ಮ್ಯಾನು ಹೋಗ್ತಾರೆ ಸರ್. ಇಲ್ಲಿವರೆಗೆ ಅರವತ್ತೇಳು ಪರ್ಸೆಂಟ್ ವಸೂಲಿ ಮಾಡೀವಿ ಸರ್.
ಹ್ಞೂ
ಮಾರ್ಚಿಗೆಲ್ಲ ಒಂದು ಹಂಡ್ರೆಡ್ ಮಾಡ್ತೀವಿ ಸರ್.
ಆಗಬೇಕು ಒಂದು ಕನಸು ಅಂತ ಹೇಳಿದರು, ತಮ್ಮ ಕನಸು ಸರ್?
ಈಗಾಗಲೇ ನಾವು ಬಯಲು ಬ ಬಹಿರ್ದೇಶ ಮುಕ್ತ ಗ್ರಾಮ ಅಂತಂದೇಳಿ ಪ್ರಶಸ್ತಿ ತೊಗೊಂಡಿದ್ದೀವಿ ಸರ್. ಈಗ ನಾವು ಈ ವರ್ಷವೇ ಗಾಂಧಿ ಗ್ರಾಮ ಪುರ ಪುರಸ್ಕಾರಕ್ಕೆ ಅಣಿ ಮಾ ಅಣಿ ಆಗ್ತಾಯಿದ್ದೀವಿ ಸರ್. ಅಂದರೆ ಅದಕ್ಕೆ ಏನು ಬೇಕೆಲ್ಲ ಪೂರ್ವ ಸಿದ್ಧತೆ ಮಾಡ್ಕೊಳ್ತಾ ಇದೀವಿ ಸರ್. ಗಾಂಧಿ ಗ್ರಾಮ ಪುರಸ್ಕಾರ ಅಂತಂದು ಒಂದೇ ವಿಷಯ ಅಲ್ಲ, ಯಾವುದಕ್ಕೂ ನಮ್ಮ ರಾಜ್ಯದಲ್ಲೇ ನಮ್ಮ ಮಾದರಿ ಗ್ರಾಮ ಪಂಚಾಯತಿ ಆಗ್ಬೇಕಂತಂದು ಆ ಸಂಕಲ್ಪ ಮಾಡ್ತೀವಿ ಸರ್. ಈಗ ನಮ್ಮ ಆರ್ ಡಿ ಪಿ ಆರ್ ಸಂಕಲ್ಪ ಏನೈತಿ, ಜನರಿಗೆ ಗ್ರಾಮ ಸ್ವರಾಜ್ ಕನಸು ಮಹಾತ್ಮ ಗಾಂಧಿಯವರು ಕಂಡಂಗೆ ಗ್ರಾಮ ಸ್ವರಾಜ್ ಕನಸು ನನಸು ಮಾಡಲಿಕ್ಕೆ ನಮ್ಮ ಪಂಚಾಯತಿ ಒಂದು ಮಾಡೆಲ್ ಆಗಲಿ ಅಂತಂದು ಸಂಕಲ್ಪ ಮಾಡ್ತಿದ್ದೀವಿ ಸರ್. ಇದಕ್ಕೆ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು D S sir, E O sir, C P O sir ಆಗಲಿ, ಇ ಡಿ ಸರ್ ಇರಲಿ, ಎಲ್ಲ ಜಿಲ್ಲಾ ಪಂಚಾಯತ್ ಮಟ್ಟದ ಮತ್ತು ತಾಲೂಕು ಪಂಚಾಯತ್ ಮಟ್ಟದ ಎಲ್ಲ ಅಧಿಕಾರಿಗಳು ಸಹಕಾರ ಮಾಡ್ತಾ ಇದ್ದಾರೆ ಸರ್. ನಮ್ಮ ಪಂಚಾಯತಿ ವೇಗವಾಗಿ ನಮ್ಮ ತಾಲೂಕಿನಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ ಹೊಸಪೇಟೆ ತಾಲೂಕಿನಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರೋ ಗ್ರಾಮ ಪಂಚಾಯತಿ ಸರ್. ಅಂದರೆ ಇಲ್ಲೆಲ್ಲ ಕಾನೂನು ಬಗ್ಗೆ ತಿಳುವಳಿಕೆ ಇದ್ದವರು ಇದ್ದು ಇದ್ದವರು ಇದ್ದಾರೆ ಸರ್. ನಂತರ ಕಚೇರಿ ಬಗ್ಗೆ ಮಾಹಿತಿ ಇದ್ದವರು ಇದ್ದಾರೆ. ಈಗಾಗಲೇ ಇಲ್ಲಿ ಹಂಪಿ ನಮಗೆ ಹಂಪಿ ದ್ವಾರ ಬಾಗಿಲು ಅಂತಲೇ ಹೇಳ್ಬೋದು ಸರ್ ನಮ್ಮ ಮಲ್ಪಗುಡಿನ.
ಹ್ಞೂ
ಈಗಾಗಲೇ ದೊಡ್ಡ ದೊಡ್ಡ ಆಫೀಸರ್ಸು ಅವರು ಇವರು ದ್ವಾರ ಸರ್, ಅದು ಕಮಲಾಪುರ ದ್ವಾರ ಬಾಗಿಲು ಹೆಂಗೆ ಸರ್, ಹಂಪಿ ನಮ್ಮದು ಮುಖ್ಯ ದ್ವಾರ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀವಿ.
ಹ್ಞೂ
ಯಾಕಂದರೆ ಇಲ್ಲಿಂದನೇ ನಮ್ಮ ಸರ್ಕಾರ ಮಾಡಿದ ಎಲ್ಲ ಅಧಿಕಾರಿಗಳು, ಕಮಿಷನರ್ಗಳಾಗಲಿ ಯಾರಾಗಲಿ ಹಂಪಿಗೆ ಹೋಗ್ತಿರ್ತಾರೆ, ಬರ್ತಿರ್ತಾರೆ. ನಮ್ಮದೊಂದು ಮಾಡಲಾಗಲಿ ಈಗಾಗಲೇ ನಾವು ಇಲ್ಲಿ ಜಿ ಟ್ವೆಂಟಿ ಕಾರ್ಯಕ್ರಮ ಮಾಡಿದ್ವಿ sir. G twenty Gruhalakshmi C M live telecast ಕಾರ್ಯಕ್ರಮ ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ಹಾಗೆ ತಾಲೂಕು ಮಟ್ಟದ ಸಮ್ಮೇಳನಗಳು ಮಾಡಿದ್ವಿ, ಮತ್ತು ಅಂಗವಿಕಲರಿಗೆ ಸ್ಪರ್ಧೆಗಳು ಮಾಡಿದ್ವಿ, ಆಟೋಟ ಸ್ಪರ್ಧೆ ಮಾಡಿದ್ವಿ. ಅವರು ಮಾನಸಿಕವಾಗಿ ಕುಗ್ಬಾರ್ದು ಅಂತಂದೇಳಿ ಇನ್ನಿತರ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಾಯಿದ್ದೀವಿ. ಪ್ರತಿಯೊಂದು ಶಾಲೆಯಲ್ಲಿ ನಾನು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ, ಶಾಲೆಯಲ್ಲಾಗಲಿ ಅಂಗನವಾಡಿಯಲ್ಲಾಗಲಿ ಅವ್ರ ಕಷ್ಟ ಸುಖ ಎಲ್ಲ ಮಾತಾಡ್ತೀವಿ. ಅದಕ್ಕೆ ಗ್ರಾಮ ಪಂಚಾಯತಿಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪರಿಹಾರ ಕೊಡ್ತೀವಿ ಸರ್. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಸರ್, ನಮ್ಮ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಲಿ, ಉಪ ಕಾರ್ಯದರ್ಶಿಗಳಾಗಲಿ, ಆಮೇಲೆ ಸಿ ಪಿ ಒ ಸಾರ್ ಇರಲಿ, ಪಿ ಡಿ ಸಾರ್ ಇರಲಿ, ಮತ್ತು ತಾಲೂಕು ಪಂಚಾಯತಿ ಮುಖ್ಯ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿರಲಿ, ಎಲ್ಲರ ಸಹಕಾರ ತುಂಬ ಮುಖ್ಯವಾಗಿದೆ ಸರ್. ಅವರೆಲ್ಲರೂ ಒಂದು ಕನ್ಸು ನಮ್ಮ ಬೆನ್ನೆಲುಬಾಗಿ ನಿಂತಿರ್ತಾರೆ ಸರ್, ನಮಗೆಲ್ಲ ಸಹಕಾರ ಮಾಡ್ತಾರೆ ಸರ್. ಯಾವುದೇ ವಿಷಯದಲ್ಲಿ ಸಾರ್ವಜನಿಕರ ಕೆಲಸಕ್ಕಾಗಲಿ, ಇನ್ನೊಂದಾಗಲಿ ಮುಂದೊಂದಾಗಲಿ ಸರ್ಕಾರದಿಂದ ಬಂದ ಆದೇಶಗಳನ್ನ ಪಾಲನೆ ಮಾಡ್ತಾ ನಮ್ಮ ಜೊತೆಗೆ ಯಾವಾಗಲೂ ಸಹಕಾರ ಕೊಡ್ತಾರೆ ಸರ್. ಆದ್ದರಿಂದ ಸಾರ್ವಜನಿಕರ ಎಲ್ಲ ಸಮಸ್ಯೆಗಳಿಗೆ ಆ ಪರಿಹಾರ ಸಿಗ್ತಾ ಇದೆ ಸರ್. ಹಾಗೆಯೇ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, ಸರ್ವ ಸದಸ್ಯರಾಗಲಿ ಭಾಳ ಸಹಕಾರ ಕೊಡ್ತಾರೆ ಸರ್. ಆದ್ದರಿಂದ ನಾವು ಮುನ್ನುಗ್ಗಕ್ಕೆ ಭಾಳ ಸರಳವಾಗಿದೆ ಸರ್. ಅದೇ ರೀತಿಲಿ ನಮ್ಮ ಸಿಬ್ಬಂದಿಗಳು, ಕೊಲೀಗ್ಸ್ ಆಗಲಿ, ನಮ್ಮ ಸೆಕ್ರೆಟರಿಗಳು ಸರ್ ಆಗಲಿ, ಇನ್ನು ಎಲ್ಲರೂ ಸಹಕಾರ ತುಂಬ ಮುಖ್ಯ ಆಗಿದೆ ಸರ್. ನಮ್ಮ ಸಿಬ್ಬಂದಿನೂ ನಮ್ಮ ಜೊತೆಗೆ ನಾವು ಹೇಳಿದ ಕೆಲಸ ಚಾಚು ತಪ್ಪದೆ ಮಾಡ್ತಾರೆ ಸರ್. ಹಾಗಾಗಿ ನಮ್ಮ ಗ್ರಾಮದ ಹಿರಿಯ ಮುಖಂಡರು, ಸಾರ್ವಜನಿಕರು ಎಲ್ಲರ ಸಹಕಾರ ತುಂಬ ಮುಖ್ಯ ಸರ್. ಯಾಕಂದರೆ ಕೆಲಸ ಅವ್ರು ನೋಡ್ತಾರೆ ಸರ್, ದಿನ ಬೆಳಗಾದರೆ ಏನು ಕೆಲಸ ಮಾಡ್ತಾರೆ ಏನಿಲ್ಲ ಗ್ರಾಮ ಪಂಚಾಯತಿಲ್ಲ ನೋಡ್ತಿರ್ತಾರೆ ಸರ್. ಆದ್ದರಿಂದ ಅವ್ರಿಗೂ ಒಪ್ಪೋ ರೀತಿಯಲ್ಲಿ ಅವರು ಮನಸ್ಸಲ್ಲಿರೋದನ್ನು ಯಾವುದೇ ಕಷ್ಟಗಳಿರಲಿ, ಏನೇ ಕೆಲಸ ಇರಲಿ, ಅವ್ರಿಗೆ ಸ್ಪಂದಿಸೋ ರೀತಿಯಲ್ಲಿ ಅವರು ಗೊತ್ತಾಗುತ್ತೆ ಸರ್. ಹಾಗಾಗಿ ಸಾರ್ವಜನಿಕರ ಸಹಕಾರದಿಂದನೂ ಹಿರಿಯ ಮುಖಂಡರ ಸಹಕಾರದಿಂದನೂ ಕೆಲಸ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಎಲ್ಲರಿಗೂ ಧನ್ಯವಾದಗಳು ಸರ್.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.